Hello guys, welcome back to my channel, welcome back to a new vlog. ನಮ್ಮೂರಿನಲ್ಲಿ ಶ್ರೀರಾಮನವಮಿಗೆ ರಥೋತ್ಸವ ಮಾಡ್ತಾರೆ. ಸೊ ಆ ಡೀಟೇಲ್ಸ್ ಮತ್ತು ಆ ಮೂವ್ಮೆಂಟ್ಸ್ನೆಲ್ಲ ಈ ಪರ್ಟಿಕ್ಯುಲರ್ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮೂರು ಬಂದು ಜಿಗಲ ಗ್ರಾಮ ಅಂತ. ಸೊ ನಾವು ರಥೋತ್ಸವನ ಮೂರು ವರ್ಷಗಳ ಹಿಂದೆಯಿಂದ ಸ್ಟಾರ್ಟ್ ಮಾಡಿರೋದು. ಸೊ ಶ್ರೀರಾಮ ನವಮಿಯ ದಿನವೇ ನಾವು ರಥೋತ್ಸವವನ್ನು ಮಾಡೋದು. ಮತ್ತು ಇವಾಗ ರಥ ಎಳೆಯೋ ಪ್ರೋಗ್ರಾಮ್ ಎಲ್ಲ ಲೈಕ್ ಅರೌಂಡ್ ಟೆನ್ ತರ್ಟಿ ಆ ಟೈಮಿಂದ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಇನ್ವಾಲ್ವ್ ಆಗಿ ಈ ಹಬ್ಬನ ತುಂಬ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡ್ಕೊತೀವಿ. ಸೊ ಲೈಕ್ ಡಿಫ್ರೆಂಟ್ ಪೀಪಲ್ಸ್ ಎಲ್ಲ ಊರಿನಿಂದ ಬಂದಿರ್ತಾರಲ್ಲ, ಬೇರೆ ಬೇರೆ ಊರಿನಿಂದ, ಅವ್ರಿಗೆಲ್ಲ ನೀರು, ಮಜ್ಜಿಗೆ, ಪಾನಕ ಎಲ್ಲ ಕೊಡ್ತಿದ್ದಾರೆ. ಇವರೆಲ್ಲರೂ ನಮ್ಮ ಫ್ಯಾಮ್ಲಿ ಮೆಂಬರ್ಸೇ, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ನಮ್ಮಮ್ಮ. ಸೊ ಎಲ್ಲರೂ ಲೈಕ್ ನನ್ನ ವ್ಲಾಗ್ಸ್ಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ಸಪೋರ್ಟ್ ಮಾಡಿ. ಒಂದು ಅರೌಂಡ್ ಫೋರ್ ಪಿ ಎಮ್ ಆ ಟೈಮಲ್ಲಿ ನಾನು ರೆಕಾರ್ಡ್ ಮಾಡಿರೋ ವಿಡಿಯೋ ಆಗಿರುತ್ತೆ. ಸೊ ಆ್ಯಕ್ಚುಲಿ ಇವಾಗ ರಥ ಬಂದು ಊರು ಆಚೆವರೆಗೂ ಹೋಗಿ ಮತ್ತೆ ಇವಾಗ ಊರು ಒಳಗಡೆಗೆ ಬರ್ತಿದೆ. ಸೊ ನಮ್ಮ ಮನೆ ಕೂಡ ಊರು ಒಳಗಡೆನೇ ಇರೋದು. ಸೊ ಲೈಕ್ ನಮ್ಮ ದೇವಸ್ಥಾನದಿಂದ ಹಿಡಿದು ಊರು ಆಚೆವರೆಗೂ ಹೋಗಿ ಮತ್ತೆ ರಿಟರ್ನ್ ಈ ಹಸುಗಳು ಮತ್ತು ಎತ್ತುಗಳು ಎಲ್ಲವೂ ಫಸ್ಟ್ ಬಂದಾದಮೇಲೆ ಆಮೇಲೆ ರಥ ಬರುತ್ತೆ. ಸೊ ರಥನ ನಾವು ಮತ್ತೆ ಎಳ್ಕೊಂಡೋಗಿ ಅದೇ ದೇವಸ್ಥಾನದ ಹತ್ರ ನಿಲ್ಲಿಸ್ಬೇಕು. ಇಲ್ಲಿ ನೀವು ನೋಡ್ಬೋದು, ಲೈಕ್ ತುಂಬ ಜನ ರಥನ ಎಳೀತಾ ಇದ್ದಾರೆ. ಸೊ ರಥನ ಎಳ್ಕೊಂಡೋಗಿ ಮತ್ತೆ ಅದೇ ಪ್ಲೇಸಲ್ಲಿ ನಿಂತು ನಿಲ್ಲಿಸಿ ಮತ್ತೆ ದೇವರಿಗೆ ದೃಷ್ಟಿ ತೆಗೆದು ಪೂಜೆ ಎಲ್ಲ ಮಾಡಾದಮೇಲೆ ಸೊ ಈ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಹಬ್ಬದ ದಿನ ಬಂದು mummy like different type of ಊಟ ಮಾಡಿದರು. ಹೋಳಿಗೆ ಕಂಪಲ್ಸರಿ ಇರುತ್ತೆ. ಹೋಳಿಗೆ ಜೊತೆಗೆ ಪಾನಕ ಮತ್ತು ಲೈಕ್ ಆಲೂಗಡ್ಡೆ ಪಲ್ಯ ಮತ್ತು ಕೋಸಂಬರಿ ಕಂಪಲ್ಸರಿ ಶ್ರೀರಾಮನವಮಿಗೆ. ಪಲಾವು, ರಸ, ಅನ್ನ, so different type of items ಎಲ್ಲ ಕುಕ್ ಮಾಡಿದರು. ತುಂಬ ರಿಲೇಟಿವ್ಸ್ ಕೂಡ ಬಂದಿದ್ದರು. ಸೊ ಎಲ್ಲರೂ ಫೆಸ್ಟಿವಲ್ ಫುಡ್ನ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು.
ರಥೋತ್ಸವ ಎಲ್ಲ ಮುಗಿದ ಮೇಲೆ ಅವತ್ತಿನ ಸಂಜೆನೇ ಲೈಕ್ ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಕೂಡ ಕಂಡಕ್ಟ್ ಮಾಡಿದರು. ಸೊ ಇದಕ್ಕೆ ಬಂದಿದ್ದ ಸಿಂಗರ್ಸ್ ಬಂದು ಕನ್ನಡ ಕೋಗಿಲೆ ಸಿಂಗರ್ಸ್ ಮತ್ತು Saregamapa ಸಿಂಗರ್ಸ್ ಕೂಡ ಬಂದಿದ್ದರು. ಸೊ ಅವರು ಕೂಡ ತುಂಬ ಚೆನ್ನಾಗಿ ಹಾಡುಗಳನ್ನೆಲ್ಲ ಆಡಿ ಲೈಕ್ ಎಂಟರ್ಟೈನ್ ಮಾಡಿದ್ರು. ಸೊ ಇದಾಗಿರುತ್ತೆ ನಮ್ಮ ಇವತ್ತಿನ ಈ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my vlog.